Unstoppable! Rampage.
ಏ ಇವನು ಆಫ್ಲೈನ್ ಆಗಿದ್ದಾನೆ ಮಾರ. ಏ ಬಾರ ಬಾರ ಪಿಟ್ಟೆ ಬಾರ ಪಿಟ್ಟೆ ಬಾರ ಪಿಟ್ಟೆ ಬಾರ ಅರ್ಪಿತಾ.
Wipeout.
ಏ ಟೀಮ್
Double takedown.
Arpita ವೈನಿಗೆ.
Thanks. Thanks.
ನಂಗೆ ಎರಡೇ ಕಿಲ್ ಸಿಕ್ತ ಮಾರ, ಇನ್ನೆರಡು ಕಿಲ್ ಯಾರು ಮಿಸ್ ಅರ್ಪಿತ ನಾಲ್ಕು ಕಿಲ್ಲ.
ಏ ಸೋನಿ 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 ಸೋನಿ.
ಎಂತ ಉಂಟು ಇಲ್ಲಿ?
ಛೇ, ನಾನು ರಿವೈವ್ ಆಗೋರಿಗೆ ಕಾದದ್ದು ಮಾರ, ಬಂದು ಇವ್ರು ಕ್ಲಿಯರ್ ಮಾಡು.
ಏ ಬ್ರೋ, ಅದು ನನ್ ಕಿಲ.
ಅದಕ್ಕೆ ನಾ ಹೇಳುದಿಲ್ಲ, ಅವನ ಹತ್ರ ಹೋಗ್ಬಿಟ್ಟು ದೊಡ್ಡ ಕಳ್ಳ.
ಯಾರಿಗೆ ಹೇಳ್ದ ಸುಜ ನೀನು?
ಅವನ್ ಸುಮಾರು ಅವನ್ ಸುಮಾರು ಕೇಸ್ ಉಂಟು ಗೊತ್ತುಂಟು, ಒಳ್ಳೊಳ್ಳೆ ಕೇಸ್ ಉಂಟು.
ಹಾಂ, ನೀನು ನಂಗೆ ಹೇಳುದ ಸುಜ ನೀನು? ನೀನು ನಂಗೆ ಹೇಳುದ ಸುಜ ನೀನು? ಮಿತ್ ಮಿತ್ರದ್ರೋಹಿ, ದೊಡ್ಡ ಮಿತ್ರದ್ರೋಹಿ
ಹ್ಮ್. ಎಂತದು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೀನು. ನನ್ನ ನಂಗೆ ಹೇಳ್ತಿಲ್ಲ ಮಾರ ನೀನು. ಇರಲಿ ಇರಲಿ ಇರಲಿ. ನೀ ಈಗ ರಿವ ನೀನು ನಾಲ್ಕಾದ್ರೆ ಈ ಸತಿ ರಿವೈವ್ ಕೊಡುದಲ್ಲ ಬೇ ಯಾವ ವರ್ಷ.
ಎಂತ ನಾಕ್ ಆಗುದು? ನೀ ಅರ್ಧ ಹಾಗೆ ಹೇಳಿ ಹೇಳಿ ಫಸ್ಟ್ ನಾಕ್ ಆಗುದು ಇಲ್ಲ, ನೀನ್ ನಾಕ್ ಆಗುದಿಲ್ಲ ಗೊತ್ತುಂಟು.
ಖಾಲಿ ಅಪಿ.
ಹೇಳುದ್ ನೋಡುಂಟು, ಅಷ್ಟು ಕಾನ್ಫಿಡೆನ್ಸ್ ನಿಮಗೆ ನಾನು ನಾಕ್ ಆಗ್ತೇನೆ ಅಂತ.
ಏನು ಮೇಲ್ಗಡೆ ಖಾಲಿ ಕೆಳಗಡೆ. ಏ ಬ್ರೋ, ಅಲ್ಲಿ ಕೆಳಗಡೆ ರಿವ್ಯೂ ಹಾಕತ್ತಾನೆ ಅವನ ಬರ್ರಿ.
ಏ ರಿವೈವ್ ಆಗ್ತದೆ ಬ್ರೋ. ಏ ಗಾಡಿ ಕೂಡ ಇಲ್ಲ ಮಾರ ಇಲ್ಲಿ ಸಾಯ್ಲಿಕ್ಕೆ. ಯಾ
ಯಾರಿಗಿತ್ತು ಯಾರಿಗಿಲ್ಲ, ಫಸ್ಟ್ ಕಮ್ ಫಸ್ಟ್ ಸರ್ವ್.
ಏ ಇಲ್ಲೇ ಪೀಕಲ್ಲಿ ನಿಮ್ಮಿದಾರ ಯಾವ ವರ್ಷ
ಸರಿನಾ?
ಓಕೆ.
ಬೇಡ
ಅವ್ರ ಅವನ ಸಿಕ್ಕುತ್ತಾನ.
ಮಾಡಿ ಹೊಡೀರಿ ಬ್ರೋ, ಹೊಡಿ ಬ್ರೋ. ನೀವು ಕುಣ್ ನೀವು ಖುಷಿಯಾಗಿರ್ಬೇಕು ನಮಗೆ. ಆರೆ ಸುಜಯ್ಗೆ ಒಂದು ಕಿಲೋ ಕೊಡ್ಬಿಡಿ ಆಯ್ತಾ? ನೀವು ಹೊಡೀರಿ, ನೀವು ಎಷ್ಟು ಚೆನ್ನಾಗಿ ಹೊಡೀರಿ.
ಮಗಳಾಗಿದ್ದೀನಿ ಅಲ್ಲಿ ಮ್ಯಾಲ್ಗಡೆ ಇದ್ದವನ್ ಹೊಡಿತಾನಲ್ಲ ಒಬ್ಬ.
ನಾನ್ ಸೀದಾ ಓಡಿ ಹೋದದ್ದು ನಂಗೆ ಸಿಗ್ಬೋದಂತ.
ಎಲ್ಲಿದ್ದಾರೆ ಬ್ರೋ? ಇದು ಯಾರ ಮಿಸ್ ಅರ್ಪಿತ ಆರು ಕಿಲೋ ಮಾರಿ. ಬೇಯ್ದಿದ್ದಕ್ಕೆ ಬೇಯ್ದ
ಬ್ರೋ, ಈ ಸಲ ಅಷ್ಟೇ.
ಬೇಯ್ದದಕ್ಕೆ ಇವಳು ಸಿ ರೊಚ್ಚಿಗೆದ್ದದ ಇವಳು. ರೊಚ್ಚಿಗೆದ್ದ ಹುಡುಗಿ. ನಾಳೆ ಹಿಂಗೆ ಟೈಟಲ್ ಹಾಕಬೇಕು, ರೊಚ್ಚಿಗೆದ್ದ ಅರ್ಪಿತಾ, ರೊಚ್ಚಿಗೆದ್ದ ರೊಚ್ಚಿಗೆದ್ದ ಹಳ್ಳಿ ಹುಡುಗಿ, ಸಾರಿ ಸಿಟಿ ಹುಡುಗಿ.
ರುಬ್ಬಿ ಹಣ್ಣುಗಾಯಿ ನೀರುಗಾಯಿ ಮಾಡಿ.
ಎನಿಮಿಗಳು ಮಿಸ್ ಅರ್ಪಿತ ಹೆಸರು ಕೇಳಿ ಲಾಬಿಗೆ ವಾಪಸ್ ಪರಾರಿ.
Title super.
Any any ಎನಿಮಿಗಳನ್ನು ದಂಡಾಡಿಸಿ ದುಂಡಾಡಿಸಿ ಹೊಡೆಸ.
ಬ್ರೋ ಅರ್ಥ ಬಕ್ಕೊಳ್ಳೋದ ಬ್ರೋ.
ಓಡಾಡಿಸಿ ಓಡ ಏ ಇಲ್ಲಿ ಎನಿಮಿ ಇದು ಮಲ್ಟಿ ವಿಂಡೋ ಓಡ ಬ್ಯಾವರ್ಸಿ ಮಾರಿ ಓಡಾಡಿಸಿ ಓಡದ ಮಿಸ್ ಅರ್ಪಿತ.
मस्त जोक मारा रे, ये हंस रे हलकट हंस। <laughs>
ಏ ನನ್ನ ಹಿಟ್ ಲಿಸ್ಟ್
ಹಾ ಇಲ್ಲ ಮಗಲಾಗೆ.
ಯಾರು ಜಾಸ್ತಿ ಹೊಡೆದ್ ಜಾಸ್ತಿ ಹೊಡೆದಕ್ಕೆ ಹಿಟ್ ಲಿಸ್ಟ್ ಮಾಡಿದ
ಇಲ್ಲೇ ಇದಾರೆ, ಇಲ್ಲೇ ಇದಾರೆ.
ಏ ಬ್ರೋ, ಇಡೀ ಸ್ಕ್ವಾಡ್ ಅದ ಬ್ರೋ, ಇಡೀ ಸ್ಕ್ವಾಡ್ ಅದ.
ಎನಿಮಿಗಳು. ಜಾಸ್ತಿ ಹೊಡೆದಕ್ಕೆ ಹಿಟ್ ಲಿಸ್ಟ್ ಮಾಡಿದ ಎನಿಮಿಗಳು.
ಅವನ ಅವನ ನಾವು ಕಮ್ಮಿ ಹಾಕ್ಯಾನ, ಕಮ್ಮಿ ಹಾಕ್ಯಾನ ಅಂತ.
Triple takedown.
ಏ ಬನ್ನಿ, ಎಲ್ಲಿದ್ದಾಳೆ?
खराब हो जाएगा, मैं माँ अम्मा बहन पे आ जाऊंगा, मैं इनकी इनकी अम्मा बहन पे आ जाऊंगा।
ಏ ಇಲ್ಲಿ ಏ ಫುಟ್ ಸ್ಟೆಪ್ ಫುಟ್ ಸ್ಟೆಪ್ ನಿಮ್ಮ ಹತ್ರ ಅಲ್ಲಿ ವೆಹಿಕಲ್. ರಶ್ ಮಾಡಿ ರಶ್ ಮಾಡಿ ರಶ್ ಮಾಡಿ
ನೀನ್ ರಿವೈವ್ ನೀನ್ ಅವ ರಶ್ ಮಾಡ್ತೇನೆ, ನೀನ್ ರಿವೈವ್ ಮಾಡು, ಓ- ಓಡು ಮಾಡು.
ನನ್ನ ಹತ್ರ ಗುಲ್ಲಲಿಲ್ಲ.
ಫಸ್ಟಿಗೆ ಟೀಮ್ ಮೇಟ್ ಮತ್ತೆ ಎನಿಮಿ ಗೊತ್ತಾಯ್ತಲ್ಲ ತಂದು.
ರಶ್ ಮಾಡಿ ಬ್ರೋ, ರಶ್ ಮಾಡಿ. ಕೆಳಗಡೆಯಿಂದ ಹೊಡಿತಾರೆ ಹೊಡಿತಾರೆ.
ಅಂದ್ರ ನನ್ನ ಬಲ್ಲಿ ಗುಲ್ಲಲಿಲ್ಲ ಬ್ರೋ. ಇವಾಗ ಒಂದ್ ಬತ್ತು.
ಅಲ್ಲೇ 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 ಹೇಳಿ ಸುಜಯ್, ಫ್ರೀ ಫೈರ್ ಮ್ಯಾಕ್ಸ್ ಅದ.
ಎಲ್ಲಿಂದ ಓಡಿಸ್ತಾರೆ?
Penta takedown.
Vehicle ಅನ್ಕೊಂಡು ಪಾಡ್ದುಂಟು.
ಬ್ಯಾವರ್ಸ್ ನಾನೊಂದು ನಾಕ್ ಮಾಡಿದ ಕಿಲ್ ಕದ್ದಿಯಲ್ಲ ನೀನು.
ಯಾರು?
ನೀನೇ ಬ್ಯಾವರ್ಸಿ.
ನಾನೀಗ ಲ್ಯಾಂಡ್ ಆದದಷ್ಟೇ ಮಾರ್ರೆ. ನೀ ಅಷ್ಟು ಹೊತ್ತು ನಂಗೆ ಆರೋಪ ಹಾಕಿ ಆಯ್ತು.
ಸೈಲೆನ್ಸರ್ ಎಲ್ಲಿ ಬೇಕಿಲ್ಲ?
ನಂದು ಎಷ್ಟು ಕಿಲ್ ಹೋಯ್ತು ಮರ.
ಸೈಲೆನ್ಸರ್ ಬೇಕಿಲ್ಲ.
ಎಂತಾದ್ರು ದಬ್ಬ ಬಿದ್ದಿದೆ ಎಲ್ಲಿ ಬಿಡ್ಲಿ.
Resources here.
ಇವಳು ಗಮ್ಮತ್ತು ಮಾರ, ಇವಳು ಎಂತ ಕಿಲ್ ಮಾಡಿದೆ ಮಾರ. ಫಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ನೋಡಿದೆ ಎಲ್ಲರಿಗಿಂತ ಕಿಲ್ ಜಾಸ್ತಿ ಮಾಡಿದೆ ಇವಳು. ಏಳು ಕಿಲ್ ಮಾರ. ಸುಜಯ್ ನೋಡ ಸ್ವಲ್ಪ, ನಿಂದ ಐಫೋನ್ ಪ್ಲೇಯರ್ಗಿಂತ ಅಷ್ಟ ಆಗ್ಬೋದು ಅವಳು. ಐಫೋನ್ ತೆಗೆದಲ್ಲಿ ನೆಲ ಕೊಡಿ. ಲೆಫ್ಟ್ ಸೈಡ್ ಎನಿಮಿ
ಏ ನೀವು ಹಾಗೆ ಹೇಳಿದ್ರೆ ಸೀದಾ ಬ್ಯಾಕ್ ಹೋಗ್ತೇನೆ ನಾನು.
ಏ ರಮ್ಮನ್ನ
ಆಯ್ತು.
ಒಬ್ಬ ನಾಲ್ಕು
ನಾನು ಥಾಮ್ಸ್ ಹಿಡ್ಕೊಂಡು ಸ್ಕೋಪ್ ಹಾಕಿದ್ದೀನಿ.
ನಾನು ಅವ್ರು ರಿವ್ಯೂ ಹಾಕ್ತೀನಿ, ನೀನು ನೋಡ್ಕೊಂಡು ನೋಡು. ನನ್ನ ಹತ್ರ ಮ್ಯಾಡಿಕಿಟ್ ಇಲ್ಲ ಜೀವನದಲ್ಲಿ.
ಸ್ಕ್ವಾಡ್ ಇದೆ, ಸ್ಕ್ವಾಡ್ ಇದೆ, ಸ್ಕ್ವಾಡ್ ಇದೆ ಬ್ರೋ.
ಹ್ಮ್.
ನಾನು ಎಲ್ಲಿ ಹೋಗುದು? ಇಲ್ಲಿ ಹೋಗುದು. ಸರಿ.
Unstoppable. Rampage.
ನಂಗೆ ಮೆಡಿಕಿಟ್ ಬೇಕಷ್ಟೇ, medkit medkit.
Takedown spree.
ಏ ಇದೆಂತದ ಖಾಲಿ ಎರಡೇ ಕಿಲ್ ಸಿಕ್ತ ನನಗೆ.
ಬ್ರೋ
ಯಾವ ವರ್ಷದ ಮಾರ,
ಬೋರಿದ್ಯಾ? ಎಂತ ಬೋರಿದ್ಯಾ ಮಾರ್ರೆ? ನೀನು ಬೋರದಂದ್ರೆ ಬೋರದ.
ಯಾವ ವರ್ಷ ಎಂತದ ಇದ್ರ ಝೋನು ಸಾಯ್ಲಿಕ್ಕೆ?
ಎಲ್ಲಿದ್ದಿ? ಏ, ಆದ್ರೆ ಝೋನ್ ನಲ್ಲೇ ಸಾಯು.
ಯಾವ ವರ್ಷ ಮಾರ ಮಿತ್ರದ್ರು ನಂಗೆ ಝೋನಲ್ಲಿ ಸಾಯಿ ಹೇಳ್ತೀಯ ನೀನು? ಆಯ್ತು ಆಯ್ತು.
ನಂದು ಕಿಲ್ ಆಗ್ಲಿಲ್ಲ, ಅದಕ್ಕೆ ನಂಗೆ ನಂದೇ ಆಗ್ತುಂಟು.
ಏ ಇವಳು ಸತ್ತಿದ್ದಾಳ ಮಾರ.
ಏಳು ಕಿಲ್ ಮಾಡಿ ಮಲಗಿ ನೀನು ಮಾಡು ಅಂತೇಳಿ.
ಏ ಇರ, ಅವಳಿಗೊಂದು ರಿವೈವ್ ಕೊಡು. ನನ್ನ ಹತ್ರ ಭಯಂಕರ ಕಾಯಿನ್ ಉಂಟು, ನೀ ಎದ್ರ ಬೇಡ ಬಿಟ್ಟೆ. ನಾನು ಇದೇನಲ್ಲ, ನೀನು ಈ ಸತಿ ನಿಂದು ಗೇಮ್ ಪ್ಲೇ ಉಂಟಲ್ಲ, ನನಗೆ ಸೈಕ್ ಆಯ್ತು, ಸೈಕ್ ಜೀವನದಲ್ಲಿ.
ಎಲ್ಲ ಕದ್ದು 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 ಕಾಯಿನ್ ಔಟ್ ಮಾಡಿದ್ದೇನೆ.
ಹ್ಞೂ
ಇಲ್ಲೊಂದು ಧರ್ಮದ ಕಿಲ್ ಉಂಟು, ಬಟ್ ಅದು ಸಹ ಹೋಯ್ತು.
ನಾನು ನಾನೊಂದು ಹೀಲ್ ಆಗ್ತಾ ಆಯ್ತಾ. ನಾನು ಓಪನಲ್ಲಿ ಕೂತ್ಕೊಂಡು ಯಾವ ವರ್ಷ ಮಾರು ಗೋ ಗೋ ಮೆಲ್ಲ ಗೋರ ಮಾರ ಅರ್ಲಿ.
ಅಷ್ಟೇ. ಬೋರದಂತೆ ನೋಡಂತೆ ಆಗುದು ಒಂದೆರಡು ಕಿಲ್, ಅದಕ್ಕೆ ಸಹ ಕಣ್ಣಾಕ್ತಾನೆ. ನನ್ನ ದೃಷ್ಟಿ ಬಿದ್ರೆ ಅಂತಲ್ಲ, ನನಗೆ ಕಿಲ್ಲಲ್ಲ, ನಂದು ಗೇಮೇ ಕ್ರ್ಯಾಶ್ ಆಗ್ತದೆ.
ಎಂತ ಎಂತ ನನ್ನ ದೃಷ್ಟಿ ದಿವ್ಯ ದೃಷ್ಟಿ ಗೊತ್ತುಂಟ ನಿಂಗೆ?
ಯಾರದು?
ಯಾರಾದ್ರಲ್ಲ ಮಾರ ನಿಂಗೆ.
ನೋಡು, ಡೆವಿಲ್ ನೋಡು, ನಾನು ಹೇಳಲಿಲ್ಲ ಉಂಟಲ್ಲ ಒಂದು ನೋಡಿ.
ಏ ನಿನ್ನ ಹತ್ರ ಪುಷ್ಟೆ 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 ಇವರು
ಯಾರತ್ರ
ಬ್ರೋ. ಏ
ನಿಮ್ಮಿಂದ ಇದೆ.
ಅಯ್ಯ ಯಾಕೆ?
Takedown spree.
ಇತನ ಆಸಾನ್ ನಯ್ಯ ಬಾಯ್ ಆಪ್ ಮೇರಾ ಕಿಲ್. ಏ ನಿಮ್ಮ ಹತ್ರ ಫುಟ್ ಸ್ಟೆಪ್ ಫುಟ್ ಸ್ಟೆಪ್.
ಅಯ್ಯ, ಬೇರೆ ಕಡೆ ಹೋಗ್ತೇನೆ,
ಹ್ಮ್ ಬ್ರೋ.
Takedown spree.
ಬೇರೆ ಕಡೆ ಹೋಗುದೇ ವಾಸಿ.
ಎಂತ ಸುಜೆ ನೀನು ಬುಲ್ಪುದು ಸುಜೆ?
ನಾನು ಬೀಳ್ತದೆ ಅಂತ ಕಲ್ತಂಡೆ, ಇಲ್ಲಿ ನಂಗೆ ಹೊಟ್ಟೆಯಲ್ಲಿ ಬೆಂಕಿ ಬರ್ತುಂಟು.
ಲಾಸ್ಟ್ ಜೋನ್ ಲಾಸ್ಟ್ ಜೋನ್ ನೀನು ಬೇರೆ ಕಡೆ ಹೋಗ್ತೀನಿ ನೀನು ಬ್ಯಾ ವರ್ಷಿಲ್ಲ.
ಏ ಬ್ರೋ ಬ್ರೋ ಅಲ್ಲಿ
ನಾನು ಆಗ್ಲೇ ಬೇರೆ ಕಡೆ ಹೋಗಿದ್ದು.
ಈ ಮರದ ಬಲ್ಲಿ ಹೋಗೋ ಮನೆ ಅಲ್ಲಿ ತಳಗಡೆ ಬರೋರು ಅಲ್ಲಿ ಸಿಗ್ತಾರ.
ಬೇಡ ಬ್ರೋ, ನಾವು ಇಲ್ಲಿ ಮೇ ಮಿಡ್ಲಲ್ಲಿದ್ದೇವೆ ಈಗ. ನಾವು ಈಗ ಕವರಲ್ಲಿದ್ದೇವೆ, ಬೇಡ ಅನ್ಸುತ್ತೆ ಈಗ ಎಲ್ಲೂ ಹೋಗೋದು ಬೇಡ. ನಾವು ಝೋನ್ ಝೋನ್ ಇನ್ನು ಏ ನಮಗೆ ಎನಿಮಿ ನೋಡಿದ ತಕ್ಷಣ ಒಂಥರ ಖುಷಿ ಆಗುತ್ತೆ ಸುಜಯ್.
ನಿನ್ನ ಕವರಿಗೆ ಬೆಂಕಿ ಹಾಕಿ.
Takedown spree.
ಯಾಕೆ?
ಅದು ನಂಗೆ ಏನೋ ಒಂಥರ feel feel.
Capturing the defense airdrop.
ಬೇಡ ಮಾರ್ರೆ, ಡಿಫೆನ್ಸ್ ಡ್ರಾಪ್ ಹಂಗೆ. ಯಾರಾದ್ರೂ ಬಂದ್ರೆ ಸಾಕು, ಎಲ್ಲಿದ್ದಾರೆ ಇವರು?
ಏ
ಎಲ್ಲಿಂದನೋ ಫೈರ್ ಮಾಡ್ತಾರೆ.
ಬೇಡ ಸುಜಯ್, ಒಂದೇ ಸ್ಕ್ವಾಡ್. ಇಲ್ಲಿ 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 ಇಲ್ಲೇ ಇದ್ದಾರೆ, ಬ್ಯಾಕ್ ಇದ್ದಾರೆ. ನೀನಾದ್ರೆ ಪಿಟ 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 ನೀ ಇವು ಬ್ಯಾರ್ಸಿ ನೀನೆ.
ನನ್ನ ಹತ್ರ ಇದ್ದರು. ಯಾರು ಮಾರ್ರೆ ಇಷ್ಟು ದೂರದಿಂದ ಬಂದ್ರೆ
ಒಬ್ಬ ನಾನ್ ಟೀಮೇಟ್ ಆತನ.
ನಾನು ಯಾರು ಬೇಡ ಅಂತ ಇದ್ದು ಮೂಲೆಗೆ ಬಂದು ಹೊಡಿಲಿಕ್ಕೆ ಬಂದಿದ್ದೆ, ಆದ್ರೆ ಹೋಯ್ತು.
Takedown spree.
ಏ ಇಲ್ಲಿ ಸೋಲೋ ಡೇರಪ್ಪ ಯಾವ ವರ್ಷ ಪೀಕಲ್ಲಿ ನೀವು ಎಂತ ಮಾಡೋದಾ
ನೀನು ಹಾಗೆಲ್ಲ ಹೇಳಿ ಆಸೆ ಹುಟ್ಟಿಸ್ಬೇಡ ನೀನು.
ಏ ಬ್ರೋ, ರಿವ್ಯೂ ಆಗತ್ತಾನ ಬಿಡಿ ಬ್ರೋ, ಹೊಡಿಬಿಡಿ ಹೊಡಿಬಿಡಿ.
ಬ್ರಾ?
ನಮ್ ಕಿಲ್ ಜಾಸ್ತಿ ಆತ, ಹೊಡಿಬಿಡಿ.
ರಿವೆ ಆಗ್ಲಿ ರಿವೆ ಆಗ್ಲಿ, ಅವನಿಗೆಂತಲ್ಲ ವಿಚಿತ್ರ ಜನ ಮಾರ್ರೆ.
ರಿವ್ಯೂ ಆಗ್ಲಿ ಬರ್ತೀನಿ ಬ್ರೋ.
ಆದದ್ದೇ ಹದಿಮೂರು ಕಿಲ್ಲು ಸ್ವಲ್ಪ ಜಾಸ್ತಿ ಆಗ್ಲಿ ಅಂತ ಹೇಳಿ ನಮ್ದಾದ್ರು ಒಂದು ಎರಡು ಆಗ್ತದೆ ಅಂತ ಹೇಳಿ ಆಯ್ತು.
ಅವನು ಝೋನಲ್ಲಿದ್ದಾನೆ.
ಟೀಮ್ ಅಪ್ ಆಗಿ, ಟೀಮ್ ಅಪ್ ಆಗಿ.
ಏ
ಅವ ಅವನಿಗೆ ಸಾಯ್ಲಿಕ್ಕೆ ಆಗುದಿಲ್ಲ.
ಏ ಹೋಯ್ ನಾ ಬಾತ್. ಅವನು ನಂಗೆ ಕ್ಯಾರೆಕ್ಟರ್ ಬಿಟ್ಟದ್ದು ಗೊತ್ತುಂಟಾ ಯಾವ ವರ್ಷಿ?
ಇರ್ಲಿ.
ಇರಕ್ ಹೋಗಿ.
ಹೌದು ಮಾರ, ನಂದು ಇಲ್ಲಿ ಕ್ಯಾರೆಕ್ಟರ್ ಬಿಟ್ಟು ಹರಿದೋಗಿದೆ ಗೊತ್ತುಂಟಾ ನಿಂಗೆ?